ನಮಸ್ಕಾರ ಗೆಳೆಯರೇ, ಇಂದು ನಾವು ಒಂದು ಅತ್ಯಂತ ಮುಖ್ಯವಾದ ವಿಷಯದ ಬಗ್ಗೆ ಮಾತನಾಡೋಣ. ಪಾನ್ ಕಾರ್ಡ್ ಮತ್ತು ಅದರ ಕಾನೂನು ಪರಿಣಾಮಗಳ ಬಗ್ಗೆ. ನಿಮ್ಮ ಜೇಬಿನಲ್ಲಿರುವ ಆ ಚಿಕ್ಕ ಪ್ಲಾಸ್ಟಿಕ್ ಕಾರ್ಡ್ ಬಗ್ಗೆ ನೀವು ಎಷ್ಟು ತಿಳಿದಿದ್ದೀರಿ? ಅದರ ಬಗ್ಗೆ ತಪ್ಪು ಮಾಡಿದರೆ ಏನಾಗುತ್ತದೆ ಗೊತ್ತಾ? ಇಂದು ನಾವು ಇದರ ಬಗ್ಗೆ ವಿಸ್ತಾರವಾಗಿ ಮಾತನಾಡೋಣ. ಮೊದಲು ಪ್ಯಾನ್ ಕಾರ್ಡ್ ಎಂದರೆ ಏನು ಎಂಬುದನ್ನು ಅರ್ಥ ಮಾಡಿಕೊಳ್ಳೋಣ. ಪರ್ಮನೆಂಟ್ ಅಕೌಂಟ್ ನಂಬರ್ ಅಂದರೆ ಪ್ಯಾನ್. ಇದು 10 ಅಕ್ಷರಗಳ ಒಂದು ವಿಶೇಷ ಸಂಖ್ಯೆ. ಇದನ್ನು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಕೊಡುತ್ತದೆ. ಇದು ನಮ್ಮ ಫೈನಾನ್ಷಿಯಲ್ ಐಡೆಂಟಿಟಿಯಾಗಿದೆ. ಬ್ಯಾಂಕ್ ಖಾತೆ ತೆರೆಯಬೇಕಾದರೂ, ಲೋನ್ ತೆಗೆದುಕೊಳ್ಳಬೇಕಾದರೂ, ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಫೈಲ್ ಮಾಡಬೇಕಾದರೂ ಎಲ್ಲಕ್ಕೂ ಪ್ಯಾನ್ ಕಾರ್ಡ್ ಬೇಕು. ಆದರೆ ಇಲ್ಲಿ ಒಂದು ಮುಖ್ಯ ನಿಯಮವಿದೆ. ಒಬ್ಬ ವ್ಯಕ್ತಿಗೆ ಕೇವಲ ಒಂದೇ ಪ್ಯಾನ್ ಕಾರ್ಡ್ ಇರಬೇಕು. ಇದು ಇನ್ಕಮ್ ಟ್ಯಾಕ್ಸ್ ಆಕ್ಟ್ನ ಸೆಕ್ಷನ್ 139Aನಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ. ಈಗ ಮುಖ್ಯ ಪ್ರಶ್ನೆ, ಒಂದಕ್ಕಿಂತ ಹೆಚ್ಚು ಪ್ಯಾನ್ ಕಾರ್ಡ್ ಇದ್ದರೆ ಏನಾಗುತ್ತದೆ? ಇದು ಕಾನೂನಿನ ಪ್ರಕಾರ ಅಪರಾಧ. ಸರ್ಕಾರ ಇದನ್ನು ಗಂಭೀರವಾಗಿ ತೆಗೆದುಕೊಳ್ಳುತ್ತದೆ. ಸೆಕ್ಷನ್ 272Bಯ ಅಡಿಯಲ್ಲಿ ₹10,000 ದಂಡ ವಿಧಿಸಲಾಗುತ್ತದೆ. ಇದು ಕೇವಲ ಒಂದು ಸಣ್ಣ ದಂಡವಲ್ಲ, ಇದು ಗಂಭೀರ ಆರ್ಥಿಕ ಶಿಕ್ಷೆ. ಅಸೆಸಿಂಗ್ ಆಫೀಸರ್ಗೆ ಈ ದಂಡ ವಿಧಿಸುವ ಅಧಿಕಾರವಿದೆ. ಆದರೆ ಇದಕ್ಕಿಂತ ಭಯಾನಕ ಸಂಗತಿ ಏನೆಂದರೆ, ಕೆಲವು ಸಂದರ್ಭಗಳಲ್ಲಿ ಜೈಲು ಶಿಕ್ಷೆಯೂ ಇರಬಹುದು. ಇತ್ತೀಚೆಗೆ ಒಂದು ಕೇಸ್ ಬಂದಿದೆ. ಅಲ್ಲಿ ಒಬ್ಬ ವ್ಯಕ್ತಿಗೆ 7 ವರ್ಷಗಳ ಜೈಲು ಶಿಕ್ಷೆ ಆಗಿದೆ. ಇದು ಕೇವಲ ಡೂಪ್ಲಿಕೇಟ್ ಪ್ಯಾನ್ ಇದ್ದಕ್ಕಾಗಿ ಅಲ್ಲ, ಆದರೆ ಅದರಲ್ಲಿ ತಪ್ಪು ಮಾಹಿತಿ ಕೊಟ್ಟಿದ್ದಕ್ಕಾಗಿ. ಅವರು ಡೇಟ್ ಆಫ್ ಬರ್ತ್ ಬದಲಾಯಿಸಿದ್ರು ಎಲೆಕ್ಷನ್ಗಳಿಗೆ ಎಲಿಜಿಬಲ್ ಆಗಲು. ಇದನ್ನು ಕೋರ್ಟ್ ಫೋರ್ಜರಿ ಮತ್ತು ಚೀಟಿಂಗ್ ಎಂದು ಪರಿಗಣಿಸಿತು. ಇಂಡಿಯನ್ ಪೀನಲ್ ಕೋಡ್ನ ಸೆಕ್ಷನ್ 420 ಮತ್ತು ಸೆಕ್ಷನ್ 467 ಅಡಿಯಲ್ಲಿ ಕೇಸಾಯಿತು. ಇದರಿಂದ ನಮಗೆ ಅರ್ಥವಾಗುವುದೇನೆಂದರೆ, ಪ್ಯಾನ್ ಕಾರ್ಡ್ ವಿಷಯದಲ್ಲಿ ಯಾವುದೇ ತಪ್ಪು ಮಾಡಬಾರದು. ಈಗ ನೀವು ಯೋಚಿಸುತ್ತಿರಬಹುದು, ಯಾರಿಗೆ ಎರಡು ಪ್ಯಾನ್ ಕಾರ್ಡ್ ಇರುತ್ತದೆ? ಇದು ಹಲವು ಕಾರಣಗಳಿಂದ ಆಗಬಹುದು. ಕೆಲವರು ತಮ್ಮ ಪ್ಯಾನ್ ಕಾರ್ಡ್ ಕಳೆದು ಹೋಗಿದೆ ಎಂದು ಭಾವಿಸಿ ಹೊಸದಕ್ಕೆ ಅಪ್ಲೈ ಮಾಡುತ್ತಾರೆ. ನಂತರ ಹಳೆಯದು ಸಿಗುತ್ತದೆ. ಕೆಲವರು ತಮ್ಮ ಹೆಸರಿನಲ್ಲಿ ಬದಲಾವಣೆ ಮಾಡಿ ಹೊಸ ಪ್ಯಾನ್ ಕಾರ್ಡ್ ಅಪ್ಲೈ ಮಾಡುತ್ತಾರೆ. ಎನ್ಆರ್ಐಗಳು ಭಾರತಕ್ಕೆ ಬಂದಾಗ ಮತ್ತೆ ಅಪ್ಲೈ ಮಾಡುತ್ತಾರೆ. ಕೆಲವರು ಉದ್ದೇಶಪೂರ್ವಕವಾಗಿ ಟ್ಯಾಕ್ಸ್ ಇವೇಷನ್ ಮಾಡಲು ಎರಡು ಪ್ಯಾನ್ ಕಾರ್ಡ್ ತೆಗೆದುಕೊಳ್ಳುತ್ತಾರೆ. ಯಾವುದೇ ಕಾರಣವಿದ್ದರೂ ಎರಡು ಪ್ಯಾನ್ ಕಾರ್ಡ್ ಇರುವುದು ಕಾನೂನು ವಿರುದ್ಧ. ಈಗ ಮುಖ್ಯ ಪ್ರಶ್ನೆ, ಸರ್ಕಾರಕ್ಕೆ ಹೇಗೆ ಗೊತ್ತಾಗುತ್ತದೆ ನಿಮ್ಮ ಬಳಿ ಎರಡು ಪ್ಯಾನ್ ಕಾರ್ಡ್ ಇದೆ ಎಂದು? ಇದಕ್ಕೆ ಹಲವು ವಿಧಾನಗಳಿವೆ. ಮೊದಲನೆಯದಾಗಿ, ಪಾನ್ ಆಧಾರ್ ಲಿಂಕಿಂಗ್ ಕಡ್ಡಾಯವಾಗಿದೆ. ಒಂದೇ ಆಧಾರ್ ನಂಬರ್ಗೆ ಎರಡು ಪ್ಯಾನ್ ಲಿಂಕ್ ಮಾಡಲು ಪ್ರಯತ್ನಿಸಿದರೆ ಸಿಸ್ಟಮ್ಗೆ ಗೊತ್ತಾಗುತ್ತದೆ. ಎರಡನೆಯದಾಗಿ, ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನ ಬಳಿ ಅಡ್ವಾನ್ಸ್ಡ್ ಡೇಟಾ ಅನಾಲಿಟಿಕ್ಸ್ ಇದೆ. ಅವರು ಹೆಸರು, ತಂದೆಯ ಹೆಸರು, ಡೇಟ್ ಆಫ್ ಬರ್ತ್ ಇವೆಲ್ಲವನ್ನು ಮ್ಯಾಚ್ ಮಾಡುತ್ತಾರೆ. ಮೂರನೆಯದಾಗಿ, ಬ್ಯಾಂಕುಗಳು ಮತ್ತು ಇತರ ಫಿನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ಗಳು ಪ್ಯಾನ್ ಡೇಟಾವನ್ನು ಶೇರ್ ಮಾಡುತ್ತವೆ. ಹೀಗೆ ಡೂಪ್ಲಿಕೇಟ್ ಪ್ಯಾನ್ಗಳು ಸುಲಭವಾಗಿ ಪತ್ತೆಯಾಗುತ್ತವೆ.
ಪ್ಯಾನ್ ಕಾರ್ಡ್ ಸಂಬಂಧಿತ ಇತರ ಅಪರಾಧಗಳೂ ಇವೆ. ತಪ್ಪು ಪ್ಯಾನ್ ನಂಬರ್ ಕೊಟ್ಟರೆ, ಇಲ್ಲದ ಪ್ಯಾನ್ ನಂಬರ್ ಕೊಟ್ಟರೆ, ಪ್ಯಾನ್ ನಂಬರ್ ಕೊಡಬೇಕಾದ ಸಮಯದಲ್ಲಿ ಕೊಡದಿದ್ದರೆ ಇವೆಲ್ಲಕ್ಕೂ ದಂಡವಿದೆ. ಪಾನ್ ಆಧಾರ್ ಲಿಂಕ್ ಮಾಡದಿದ್ದರೆ ನಿಮ್ಮ ಪ್ಯಾನ್ ಕಾರ್ಡ್ ಇನ್ಯಾಕ್ಟಿವ್ ಆಗಿಬಿಡುತ್ತದೆ. ಅಂತಹ ಇನ್ಯಾಕ್ಟಿವ್ ಪ್ಯಾನ್ ಬಳಸಿದರೂ ದಂಡವಿದೆ. ಹೀಗೆ ಪ್ಯಾನ್ ಕಾರ್ಡ್ ವಿಷಯದಲ್ಲಿ ಅನೇಕ ನಿಯಮಗಳಿವೆ ಮತ್ತು ಅವುಗಳನ್ನು ಉಲ್ಲಂಘಿಸಿದರೆ ಕಠಿಣ ಶಿಕ್ಷೆಯಿದೆ.
ಈಗ ಪ್ರಶ್ನೆ ಏನೆಂದರೆ, ನಿಮ್ಮ ಬಳಿ ಎರಡು ಪ್ಯಾನ್ ಕಾರ್ಡ್ ಇದ್ದರೆ ಏನು ಮಾಡಬೇಕು? ಮೊದಲು ಪ್ಯಾನಿಕ್ ಆಗಬೇಡಿ. ತಕ್ಷಣ ಒಂದನ್ನು ಸರೆಂಡರ್ ಮಾಡಿ. ಇದಕ್ಕೆ ಆನ್ಲೈನ್ ಪ್ರೋಸೆಸ್ ಇದೆ. ಎನ್ಎಸ್ಡಿಎಲ್ ಅಥವಾ ಪ್ರೋಟಿಯನ್ ವೆಬ್ಸೈಟ್ನಲ್ಲಿ ಹೋಗಿ ಚೇಂಜ್ ರಿಕ್ವೆಸ್ಟ್ ಫಾರ್ಮ್ ಭರ್ತಿ ಮಾಡಿ. ಅಲ್ಲಿ ಸರೆಂಡರ್ ಅಡಿಷನಲ್ ಪ್ಯಾನ್ ಎಂಬ ಆಪ್ಷನ್ ಇದೆ. ಅದನ್ನು ಸೆಲೆಕ್ಟ್ ಮಾಡಿ, ಅಗತ್ಯ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಿ, ಫೀಸ್ ಪಾವತಿ ಮಾಡಿ. ಇದನ್ನು ಮಾಡಿದ ನಂತರ ಎಕ್ನಾಲೆಜ್ಮೆಂಟ್ ಸಿಗುತ್ತದೆ. ಇದು ಮುಖ್ಯ. ಯಾವುದೇ ದಂಡ ವಿಧಿಸುವ ಮೊದಲು ಸ್ವಯಂ ಪ್ರೇರಣೆಯಿಂದ ಸರೆಂಡರ್ ಮಾಡಿದರೆ ಸಾಮಾನ್ಯವಾಗಿ ದಂಡ ವಿಧಿಸುವುದಿಲ್ಲ. ಪ್ಯಾನ್ ಕಾರ್ಡ್ ಬಗ್ಗೆ ಇನ್ನೂ ಕೆಲವು ಮುಖ್ಯ ಸಂಗತಿಗಳಿವೆ. ಪ್ಯಾನ್ ಕಾರ್ಡ್ ಯಾರಿಗೆ ಕಡ್ಡಾಯ? ಯಾರ ವಾರ್ಷಿಕ ಆದಾಯ ಬೇಸಿಕ್ ಎಕ್ಸೆಂಪ್ಷನ್ ಲಿಮಿಟ್ ಮೀರಿದೆಯೋ ಅವರಿಗೆ. ಯಾರ ಬಿಸ್ನೆಸ್ ಟರ್ನೋವರ್ 5 ಲಕ್ಷ ಮೀರಿದೆಯೋ ಅವರಿಗೆ. ಯಾರು ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಫೈಲ್ ಮಾಡಬೇಕೋ ಅವರಿಗೆ. ಯಾರಿಗೆ ಟಿಡಿಎಸ್ ಕತ್ತರಿಸಲಾಗುತ್ತದೆಯೋ ಅವರಿಗೆ. ಯಾರು ಟಿಸಿಎಸ್ ಪಾವತಿ ಮಾಡಬೇಕಾಗುತ್ತದೆಯೋ ಅವರಿಗೆ. ಹೀಗೆ ಅನೇಕ ಸಂದರ್ಭಗಳಲ್ಲಿ ಪ್ಯಾನ್ ಕಾರ್ಡ್ ಕಡ್ಡಾಯ. ಇದಿಲ್ಲದೆ ಈ ಎಲ್ಲ ಕೆಲಸಗಳು ಮಾಡಲು ಸಾಧ್ಯವಿಲ್ಲ.
ಪ್ಯಾನ್ ಕಾರ್ಡ್ ಇಲ್ಲದಿದ್ದರೆ ಏನಾಗುತ್ತದೆ? ಟಿಡಿಎಸ್ ದರ ಹೆಚ್ಚಾಗುತ್ತದೆ. ಸಾಮಾನ್ಯವಾಗಿ 10% ಟಿಡಿಎಸ್ ಕತ್ತರಿಸುವಲ್ಲಿ ಪ್ಯಾನ್ ಇಲ್ಲದಿದ್ದರೆ 20% ಕತ್ತರಿಸುತ್ತಾರೆ. ಇದರಿಂದ ನಿಮ್ಮ ಹಣ ಹೆಚ್ಚು ಕತ್ತರಿಸಿಕೊಂಡು ಹೋಗುತ್ತದೆ. ಬ್ಯಾಂಕ್ ಖಾತೆ ತೆರೆಯಲು ಸಾಧ್ಯವಾಗುವುದಿಲ್ಲ, ಲೋನ್ ಸಿಗುವುದಿಲ್ಲ, ಇನ್ಶೂರೆನ್ಸ್ ಪಾಲಿಸಿ ತೆಗೆದುಕೊಳ್ಳಲು ಸಾಧ್ಯವಾಗುವುದಿಲ್ಲ, ಮ್ಯೂಚುವಲ್ ಫಂಡ್ ಇನ್ವೆಸ್ಟ್ಮೆಂಟ್ ಮಾಡಲು ಸಾಧ್ಯವಾಗುವುದಿಲ್ಲ. ಹೀಗೆ ಅನೇಕ ಫೈನಾನ್ಷಿಯಲ್ ಆಕ್ಟಿವಿಟೀಸ್ಗೆ ಪ್ಯಾನ್ ಕಾರ್ಡ್ ಅಗತ್ಯ. ಇನ್ನೊಂದು ಮುಖ್ಯ ವಿಷಯ, ಪ್ಯಾನ್ ಕಾರ್ಡ್ನಲ್ಲಿ ತಪ್ಪು ಮಾಹಿತಿ ಇದ್ದರೆ ಏನು ಮಾಡಬೇಕು? ತಕ್ಷಣ ಕರೆಕ್ಷನ್ ಮಾಡಿಸಬೇಕು. ಹೆಸರಿನಲ್ಲಿ ತಪ್ಪಿದ್ದರೆ, ಡೇಟ್ ಆಫ್ ಬರ್ತ್ ತಪ್ಪಿದ್ದರೆ, ತಂದೆಯ ಹೆಸರಿನಲ್ಲಿ ತಪ್ಪಿದ್ದರೆ ಇವೆಲ್ಲವನ್ನು ಸರಿಪಡಿಸಬೇಕು. ಇದಕ್ಕೂ ಆನ್ಲೈನ್ ಪ್ರೋಸೆಸ್ ಇದೆ. ಚೇಂಜ್ ರಿಕ್ವೆಸ್ಟ್ ಫಾರ್ಮ್ ಭರ್ತಿ ಮಾಡಿ, ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಕೊಟ್ಟು ಕರೆಕ್ಷನ್ ಮಾಡಿಸಬಹುದು. ಇದನ್ನು ಮಾಡದಿದ್ದರೆ ಭವಿಷ್ಯದಲ್ಲಿ ಸಮಸ್ಯೆಗಳಾಗಬಹುದು. ಈಗ ಮುಖ್ಯ ಪ್ರಶ್ನೆ, ಪ್ಯಾನ್ ಕಾರ್ಡ್ ಕಳೆದು ಹೋದರೆ ಏನು ಮಾಡಬೇಕು? ತಕ್ಷಣ ಡೂಪ್ಲಿಕೇಟ್ ಪ್ಯಾನ್ ಕಾರ್ಡ್ಗೆ ಅಪ್ಲೈ ಮಾಡಬೇಕು. ಇದು ಹೊಸ ಪ್ಯಾನ್ ಅಲ್ಲ, ಅದೇ ಪ್ಯಾನ್ ನಂಬರ್ನ ಹೊಸ ಕಾರ್ಡ್. ಇದಕ್ಕೆ ಕೆಲವು ಫೀಸ್ ಪಾವತಿ ಮಾಡಬೇಕು. ಆದರೆ ಮುಖ್ಯ ಸಂಗತಿ ಏನೆಂದರೆ, ಕಳೆದು ಹೋಗಿದೆ ಎಂದು ಭಾವಿಸಿ ಹೊಸ ಪ್ಯಾನ್ಗೆ ಅಪ್ಲೈ ಮಾಡಬಾರದು. ಇದು ದೊಡ್ಡ ತಪ್ಪು. ಇದರಿಂದ ನಿಮ್ಮ ಬಳಿ ಎರಡು ಪ್ಯಾನ್ ಆಗಿಬಿಡುತ್ತದೆ ಮತ್ತು ದಂಡದ ಸಮಸ್ಯೆ ಬರುತ್ತದೆ. ಪ್ಯಾನ್ ಕಾರ್ಡ್ ಸಂಬಂಧಿತ ಇನ್ನೊಂದು ಮುಖ್ಯ ವಿಷಯ ಪಾನ್ ಆಧಾರ್ ಲಿಂಕಿಂಗ್. ಇದು ಕಡ್ಡಾಯವಾಗಿದೆ. ಇದನ್ನು ಮಾಡದಿದ್ದರೆ ನಿಮ್ಮ ಪ್ಯಾನ್ ಕಾರ್ಡ್ ಇನ್ಆಕ್ಟಿವ್ ಆಗಿಬಿಡುತ್ತದೆ. ಇನ್ಆಕ್ಟಿವ್ ಪ್ಯಾನ್ ಬಳಸಿದರೆ ದಂಡವಿದೆ. ಹೀಗಾಗಿ ತಕ್ಷಣ ಪಾನ್ ಆಧಾರ್ ಲಿಂಕಿಂಗ್ ಮಾಡಿಸಿಕೊಳ್ಳಬೇಕು. ಇದನ್ನು ಆನ್ಲೈನ್ ಮಾಡಬಹುದು, ಎಸ್ಎಂಎಸ್ ಮೂಲಕ ಮಾಡಬಹುದು ಅಥವಾ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಫೈಲ್ ಮಾಡುವಾಗಲೂ ಮಾಡಬಹುದು.
ಈಗ ಒಂದು ಪ್ರಾಯೋಗಿಕ ಪ್ರಶ್ನೆ. ನಿಮ್ಮ ಬಳಿ ಎರಡು ಪ್ಯಾನ್ ಇದೆಯೇ ಎಂದು ಹೇಗೆ ಪರೀಕ್ಷಿಸುವುದು? ಇದಕ್ಕೆ ಕೆಲವು ವಿಧಾನಗಳಿವೆ. ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನ ವೆಬ್ಸೈಟ್ನಲ್ಲಿ ನಿಮ್ಮ ಪ್ಯಾನ್ ಸ್ಟೇಟಸ್ ಪರೀಕ್ಷಿಸಬಹುದು. ಅಲ್ಲಿ ಎರಡು ಪ್ಯಾನ್ ಇದ್ದರೆ ವಾರ್ನಿಂಗ್ ಬರುತ್ತದೆ. ಇನ್ನೊಂದು ವಿಧಾನ, ನಿಮ್ಮ ಆಧಾರ್ನೊಂದಿಗೆ ಎಷ್ಟು ಪ್ಯಾನ್ ಲಿಂಕ್ ಆಗಿದೆ ಎಂದು ಪರೀಕ್ಷಿಸಬಹುದು. ಇದಕ್ಕೆ ಯುಐಡಿಎಐನ ವೆಬ್ಸೈಟ್ ಬಳಸಬಹುದು. ಮೂರನೆಯ ವಿಧಾನ, ನಿಮ್ಮ ಬ್ಯಾಂಕ್ ಸ್ಟೇಟ್ಮೆಂಟ್ಸ್ ಮತ್ತು ಇತರ ಫೈನಾನ್ಷಿಯಲ್ ಡಾಕ್ಯುಮೆಂಟ್ಸ್ ಪರೀಕ್ಷಿಸಿ. ಅಲ್ಲಿ ವಿಭಿನ್ನ ಪ್ಯಾನ್ ನಂಬರ್ಗಳು ಇದ್ದರೆ ಅರ್ಥವಾಗುತ್ತದೆ. ಪ್ಯಾನ್ ಕಾರ್ಡ್ ವಿಷಯದಲ್ಲಿ ಇನ್ನೊಂದು ಮುಖ್ಯ ಅಂಶ,
ಕಂಪನಿಗಳು ಮತ್ತು ಇತರ ಎಂಟಿಟಿಗಳಿಗೂ ಪ್ಯಾನ್ ಕಾರ್ಡ್ ಇದೆ. ಅವುಗಳಿಗೂ ಅದೇ ನಿಯಮಗಳು ಅನ್ವಯಿಸುತ್ತದೆ. ಒಂದು ಕಂಪನಿಗೆ ಒಂದೇ ಪ್ಯಾನ್ ಇರಬೇಕು. ಎರಡು ಪ್ಯಾನ್ ಇದ್ದರೆ ಅದೇ ದಂಡ ಮತ್ತು ಶಿಕ್ಷೆ. ಕಂಪನಿಗಳಿಗೆ ದಂಡ ಹೆಚ್ಚಾಗಿರಬಹುದು, ಏಕೆಂದರೆ ಅವುಗಳ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಸ್ ಹೆಚ್ಚು. ಹೀಗಾಗಿ ಕಂಪನಿ ಮಾಲೀಕರು ಮತ್ತು ಡೈರೆಕ್ಟರ್ಸ್ಗಳು ಈ ವಿಷಯದಲ್ಲಿ ಹೆಚ್ಚು ಜಾಗರೂಕರಾಗಿರಬೇಕು. ಈಗ ಮುಖ್ಯ ಪ್ರಶ್ನೆ, ಪ್ಯಾನ್ ಕಾರ್ಡ್ ಸಂಬಂಧಿತ ಸಮಸ್ಯೆಗಳಿಂದ ಹೇಗೆ ತಪ್ಪಿಸಿಕೊಳ್ಳುವುದು? ಮೊದಲನೆಯದಾಗಿ, ಒಂದೇ ಪ್ಯಾನ್ ಬಳಸಿ. ಎರಡನೆಯದಾಗಿ, ಪ್ಯಾನ್ನಲ್ಲಿರುವ ಮಾಹಿತಿ ಸರಿಯಾಗಿದೆಯೇ ಎಂದು ಪರೀಕ್ಷಿಸಿ. ಮೂರನೆಯದಾಗಿ, ಪಾನ್ ಆಧಾರ್ ಲಿಂಕಿಂಗ್ ಮಾಡಿಸಿಕೊಳ್ಳಿ. ನಾಲ್ಕನೆಯದಾಗಿ, ಪ್ಯಾನ್ ಕಳೆದು ಹೋದರೆ ತಕ್ಷಣ ಡೂಪ್ಲಿಕೇಟ್ಗೆ ಅಪ್ಲೈ ಮಾಡಿ, ಹೊಸ ಪ್ಯಾನ್ಗೆ ಅಲ್ಲ. ಐದನೆಯದಾಗಿ, ಯಾವುದೇ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ ಮಾಡುವಾಗ ಸರಿಯಾದ ಪ್ಯಾನ್ ನಂಬರ್ ಕೊಡಿ. ಆರನೆಯದಾಗಿ, ಪ್ಯಾನ್ ಸಂಬಂಧಿತ ಯಾವುದೇ ನೋಟಿಸ್ ಬಂದರೆ ಅದನ್ನು ಗಂಭೀರವಾಗಿ ತೆಗೆದುಕೊಂಡು ತಕ್ಷಣ ಕ್ರಮ ತೆಗೆದುಕೊಳ್ಳಿ. ಕೊನೆಯಲ್ಲಿ, ಪ್ಯಾನ್ ಕಾರ್ಡ್ ಕೇವಲ ಒಂದು ಕಾರ್ಡ್ ಅಲ್ಲ, ಇದು ನಿಮ್ಮ ಫೈನಾನ್ಷಿಯಲ್ ಐಡೆಂಟಿಟಿ. ಇದರ ಬಗ್ಗೆ ಯಾವುದೇ ಲಘುವಾಗಿ ತೆಗೆದುಕೊಳ್ಳಬಾರದು. ಸರ್ಕಾರ ಈ ವಿಷಯದಲ್ಲಿ ಅತ್ಯಂತ ಕಠಿಣವಾಗಿದೆ. ₹10,000 ದಂಡ ಮತ್ತು ಜೈಲು ಶಿಕ್ಷೆಯ ಸಾಧ್ಯತೆ ಇದೆ. ಹೀಗಾಗಿ ಎಲ್ಲರೂ ಈ ವಿಷಯದಲ್ಲಿ ಜಾಗರೂಕರಾಗಿರಬೇಕು. ನಿಮ್ಮ ಪ್ಯಾನ್ ಕಾರ್ಡ್ ಸಂಬಂಧಿತ ಎಲ್ಲಾ ವಿಷಯಗಳು ಸರಿಯಾಗಿವೆಯೇ ಎಂದು ಪರೀಕ್ಷಿಸಿ. ಯಾವುದೇ ಸಮಸ್ಯೆ ಇದ್ದರೆ ತಕ್ಷಣ ಸರಿಪಡಿಸಿ. ಇದರಿಂದ ನೀವು ಭವಿಷ್ಯದಲ್ಲಿ ಯಾವುದೇ ಕಾನೂನು ಸಮಸ್ಯೆಗಳಿಂದ ತಪ್ಪಿಸಿಕೊಳ್ಳಬಹುದು ಮತ್ತು ನಿಮ್ಮ ಫೈನಾನ್ಷಿಯಲ್ ಲೈಫ್ ಸುಗಮವಾಗಿ ನಡೆಸಬಹುದು.